ಒಂದು ವರ್ಷದ 2 ವರ್ಷದ ರೋಡ್ ಅಲ್ಲ, 30 ವರ್ಷದ್ದು.
ನೆನ್ ತೂಪುನಾಗ್ಲೇರು ಪಂಚಾಯತ್ ತೂವೊಡು ಎಂಕ್ ದೂರು ಕೊರ್ನಲಾಗ್ಲಿ ಪಂಚಾಯತ್ ಆಗ್ಲಿ ಬರ್ಪೋ ತೂಪಂದು ಉಂಟು ಅಂತಂದೆ ಬರ್ಪುನಾಗ್ಲಿ ಇರ್ಲಿ.
ಇದು ಮನವಿ ಎಷ್ಟು ಸಲ ಆಗಿದೆ, ಇದು ಈಗಲ್ಲ ಆದದ್ದು. ನಾನು 5ನೇ ಕ್ಲಾಸ್ ಇರುವಾಗ ಇದು ರೋಡ್ ಆಗಿದೆ.
ಇನಿ ಮೆಂಬರ್ನಾಗ್ಲು ಬರೋಡಿತ್ತೀನಿ ಪಂತಿನ ಮೆಂಬರ್ನಾಗ್ಲಿ ಬಲೆ ಉಂಟು ಇನಿ ದಾಯ ಬತ್ತಿಜರ್ ಮೆಂಬರ್ನಾಗ್ಲಿ.
ಯಾವುದು ಒಂದು ಅಧಿಕಾರಿಗಳು ಬರಲಿಲ್ಲ, ಯಾವುದು ಈಗ ಎಲ್ಲ ಕಡೆಗೆ ಹೋಗಿದ್ದಾರೆ.
ಅಧ್ಯಕ್ಷರು ಫೋನ್ ಮಾಡಿದರೆ ಫೋನ್ ತೆಗಿತಾರೆ, ಸ್ಪಾಟಿಗೆ ಬನ್ನಿ ಅಂತ ಹೇಳಿದ್ರೆ ಬರ್ತೇನೆ ಬರ್ತೇನೆ, ನನಗೆ ಟೈಮ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಎಂಕ್ಲ ವಯಸ್ಸಾಂಡು ಎಲ್ಪ ಎಲ್ಪತ್ತೈದು ವಯಸ್ಸಾಂಡು ಇದೇ ಮಾರ್ಗೋಡ ಹೆಂಗೆ ಪೋಡು ಎಲ್ಲ ಬೂದು ಸಹಿತ ಪುನಃ ತುಂಬ ಬರ್ಪುನಾಗ್ಲೇರು ಎಡ ಪೋಪುನಾಗ್ಲೇರು ಉಂಟು.
ಇದು ಮನವಿ ಕೊಟ್ರೆ ಈಗ ಕಡಲೆ ತಿಂದು ಬಿಸಾಡಿದ ಹಾಗೆ.
ಬೊಕ ಎಂಕ್ಲೆ ನೀರ್ದ ವ್ಯವಸ್ಥೆ ಮುಲ್ಪ ಸರಿ ಇಜ್ಜಿ. 15 ದಿನೊರ್ದಿಂಚಿ ನೀರಿಜ್ಜಿ.
ಇದು ಏನು ಸೇರಿದ ಮುಲ್ಪ ದಾಯಿಗೆ ಮೊಕ್ಕಲ ಇಲ್ಲ ಪುನಃ ಪುನಃ ಮುಳೆಕು.
ಉಜಿರೆ ಗ್ರಾಮದ ಡಂಪಿಂಗ್ ಯಾರ್ಡ್ ಎಂಕ್ಲೆಗ್ ಈ ಬೈಲಿಗೆ ನೀರು ಸ್ಟಾರ್ಟ್ ಆಪ ಮುಲ್ಪಾರ್ದು ಒಂಜಿ ದಾದ ಪಂಡ ಗುವೆಲ್ದ ನೀರ್ಲ ಟೆಸ್ಟ್ ಮಲ್ತಿದ್ದೀರಿ ಕಜಾವ್ ತೋಜುಂಡು ನಲ್ಪೋರ್ದ ಐವ ನಾಯಿಲಿಪ್ಪ ನಿನ್ನ ನನ್ನ ದಾದ ಮಲ್ಪೇರು ಅಣ್ಣ JCB ಕೊಣಪೇರು ನಿನ್ನ ಮುಚ್ಚಿದ ವಾಡ್ಬೇರು ಅಡಿ ಉಜಿರೆದ ಕಜಾವ್ದ ಘಟಕಡ ಬಾರಿ ಕ್ಲೀನ್ ಆವೊಂದುಂಡು ಬೇಲೆ ನಾಟಕ ಪಂಡ ನಾಟಕ ಇನ್ನು ಗೊಬ್ಬರ ಮಲ್ಪಂಡ ಇಂಚಾನ ಇತ್ತ ಕಾಂಪೌಂಡ್ ಕಾಂಪೌಂಡ್ ಒಂದು ಗೊತ್ತಾಪುಜಿ. ಇದೊಂದು 2 ಕಿಲೋಮೀಟರ್ ಉಂಟು. ಈ ಮತ್ತೆ ಇಲ್ಲಿಂದ ಮತ್ತೆ ಆ ಕಡೆ ಬರೆಮೇಲೆಗೆ ಹೋಗುವ ರಸ್ತೆ, ಕೊಡುಂಬ ಬರೆಮೇಲು ಬಿಲ್ಲರೋಡಿ ಈ ಬರುವ ಇಲ್ಲಿ ಒಂದು ಸಾಧಾರಣ ಒಂದು 20 ದಿವಸ ಆಯಿತು ಈ ಥರ ಆಗಲಿಕ್ಕೆ ಸ್ಟಾರ್ಟ್ ಆಗಿ. ಇದಕ್ಕೆ ಯಾರು ಕೂಡ ಮೆಂಬರ್ಗಳು ಸ್ಪಂದನೆ ಮಾಡೋದಿಲ್ಲ. ಅವರು ಎಲೆಕ್ಷನ್ ಟೈಮ್ಗೆ ಬಂದು ಮನೆ 2 ಸಲ ಅಲ್ಲ 4 ಸಲ ಬರ್ತಾರೆ. ಈಗ ಈ ರಸ್ತೆ ಹಾಳಾಗುವಾಗ ಯಾರು ಕೂಡ ಒಂದು ಮನೆಯಲ್ಲಿ ಒಂದು ಇಬ್ಬರು ಮನೆಯಲ್ಲಿ ಹುಷಾರಿಲ್ಲದ ಅಡ್ಮಿಟ್ ಆಗಿದ್ದಾರೆ. ಅವರು ಭಾರಿ ಕಷ್ಟದಲ್ಲಿ ಓದೋದು ಇಲ್ಲೇ. ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬರ್ತಾರೆ, ಗಾಡಿ ಇಟ್ಕೊಂಡು ಬರ್ತಾರೆ. ಈ ರಸ್ತೆ ಈ ಥರ ಆಗುವಾಗ ಒಂದು ಮೆಂಬರ್ಗಳಾಗಲಿ ಅಧ್ಯಕ್ಷರು ಫೋನ್ ಮಾಡಿದರೆ ಫೋನ್ ತೆಗಿತಾರೆ, ಸ್ಪಾಟಿಗೆ ಬನ್ನಿ ಅಂತ ಹೇಳಿದ್ರೆ ಬರ್ತೇನೆ ಬರ್ತೇನೆ, ನನಗೆ ಟೈಮ್ ಇಲ್ಲ ಅಂತ ಹೇಳ್ತಿದ್ದಾರೆ. 2 ಲೋಡು ಚರ್ಲ ಹಾಕಿದ್ದಾರೆ. ಇದು 2 ಲೋಡ್ ಅಲ್ಲ, ಒಂದು 50 ಲೋಡ್ ಹಾಕಿದ್ರೆ ಸಹ ಇಲ್ಲಿಗೆ ಸಹ ಈ ರಸ್ತೆಗೆ ಸಾಕಾಗಲಿಕ್ಕಿಲ್ಲ. ಎಲ್ಲ ಹೊಸ ರಸ್ತೆ ಇತ್ತು. ಒಮ್ಮೆ 10 ಲಕ್ಷ ಪಾಸ್ ಆಗಿತ್ತು ಜಲ್ಲಿ ಹಾಕ್ಲಿಕ್ಕೆ ಅಂತ ಇಲ್ಲಿವರೆಗೆ, ಅಲ್ಲಿ ತನಕ ಜಲ್ಲಿ ಹಾಕುದು ಅಂತ. 2 ತಿಂಗಳಲ್ಲಿ ಮೆಂಬರ್ ಹೇಳಿದ್ದು 2 ತಿಂಗಳಲ್ಲಿ ನಿಮ್ಮ ಕೆಲಸ ಸ್ಟಾರ್ಟ್ ಆಗ್ತದೆ, ಜಲ್ಲಿ ಆಗ್ತದೆ ನಿಮ್ಗೆ ಅಲ್ಲಿವರೆಗೆ ಅಂತ. ಅದರ ಮತ್ತೆ ಸುದ್ದಿ ಅಲ್ಲ. ಮತ್ತು ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ನ ಮೊದಲು ದಿವಸ ಬಂದು ತೆಂಗಿನಕಾಯಿ ಹೊಡೆದು ಹೋಗಿದ್ದಾರೆ, 10 ಲಕ್ಷ ನಿಮ್ಮ ರೋಡಿಗೆ ಪಾಸ್ ಆಯಿತು ಅಂತ. ನಾನು ಮೊದಲಿನ ಅಧ್ಯಕ್ಷರಲ್ಲಿ ಕೇಳಿದೆ, ಅದು ಹೇಗೆ ಸಡನ್ ಸಡನ್ ನಿಮ್ಮದು 10 ಲಕ್ಷ ಪಾಸ್, ಅದು ಶಾಸಕರು ಹೇಳಿದ್ದು ಸಡನ್ ಒಂದು ಇತ್ತು ಹಣ, ಅದು ನಿಮಗೆ ನಿಮ್ಮ ರೋಡಿಗೆ ಹಾಕಿದ್ದೇನೆ ಅಂತ. ಈಗ ಅದು ಕೂಡ ಇಲ್ಲ, ಯಾವುದಿಲ್ಲ. ಈಗ 1.5 ಲಕ್ಷ ಅದು ಕೆಲಸ ಹಾಕಿದ್ದಾರೆ. ನಮಗೆ 4.5-5 ವರ್ಷ ಆಯಿತು ಈ ರಸ್ತೆಗೆ ಕೆಲಸ ಆಗದೆ. ಈಗ 1.5 ಲಕ್ಷ ನಮಗೆ ಅಗತ್ಯ ಉಂಟಾ? ಸ್ವಲ್ಪ ಇರುದು ಅದು. ಇದು ಪೈಪ್ ಹಾಕಿದ್ದಾರೆ, ಅದು ಸಹ ಕಣಿಯಲ್ಲಿ ಹಾಕಿದ್ದು ಪೈಪು. ಯಾರಾದರೂ ಒಂದು ಕಣಿಗೆ ರಿಪೇರಿ ಮಾಡಬೇಕಾದ್ರೆ ಅದು ಪೈಪ್ ಇದ್ದು ಹೇಗೆ ರಿಪೇರಿ ಮಾಡೋದು? ಯಾರಾದರೂ ಒಂದು ಕಣಿಯಲ್ಲಿ ಹಾಕೋದು ಉಂಟಾ ಪೈಪನ್ನು? ನೀರು ಇಷ್ಟು ಜನಕ್ಕೆ, 1000 ಜನಕ್ಕೆ ನೀರು ಕುಡಿಯುವುದು ಪೈಪ್ ಅದು. ಇದಕ್ಕೆ ಕಣಿಯಲ್ಲಿ ಹಾಕಿದರೆ ಅದು ಹೇಗೆ ರಿಪೇರಿ ಮಾಡೋದು? ಹೇಗೆ ಕಣಿಯಲ್ಲಿ ತೆಗೆಯುವುದು? ಕಣಿಯಲ್ಲಿ ಪೈಪ್ ಹಾಕಿದರೆ ಅದಕ್ಕೆ ಕೇಳುವವರು ಹೇಳುವವರು ಯಾರಿಲ್ಲ. ಮೆಂಬರ್ಗಳು ನಿಜವಾಗಿ ಅದು ನೋಡ್ಕೊಳ್ಬೇಕು. ಯಾವಾಗ ನಾವು ನೆಕ್ಸ್ಟ್ ಓಟು ಅವರಿಗೇನೆಲ್ಲ ಕೊಡೋದಲ್ಲ, ಅವರು ಕೂಡ ಇದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಒಬ್ಬರು ಇಲ್ಲಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಕೆಲಸ.
ಕೆಲಸ ಹೀಗೆ ಸಮಸ್ಯೆ ಆದ ಕಾರಣ ಮಾಡಿಕೊಡ್ತೇನೆ ಅಂತ ಹೇಳಿ ಅವರು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಪಂಚಾಯತ್ ಲೆಕ್ಕದಲ್ಲಿ ಅಲ್ಲ.
ಹಾಂ, ಓಕೆ.
ಎನ್ನ ಪುದರ್ ಸುಂದರ. ಈ ಮಾರ್ಗ ಆತು ಕೆಲವು ವರ್ಷ ಆಂಡ್ ಆಂಡ ಇಂದು ಮುಲ್ಪ ಮಾರ್ಗ ರಿಪೇರಿ ಮಲ್ಪುನಾಗ್ಲಿ ಏರ್ಲ ಬರ್ಪುಜೆರ್. ಪಂಚಾಯತ್ ದಕ್ಲ್ ದಾಯೆ ಬಂಡ ತೆರಿಗೆ ಬಾಕಿ ಅಂದ ತೆರಿಗೆ ವಸೂಲು ಮಲ್ಪರ ಮಾತ್ರ ಬರ್ಪಿರ ಹೊರತು ಬೇತೆ ಉಳ ಪಂಚಾಯತ್ ಕಾರ್ಯಕ್ರಮ ಪಂಡ ದಾಯೆ ಬಣ್ಣ ಈ ಕಣಿ ಇಂಚ ಇತ್ತು ಈ ಮಾರ್ಗ ಇಂಚ ಹಳ ಒಂದೆ ಕುಳ್ಳು ನೆನ್ ತೂಪುನಾಗ್ಲಿ ಏರು ಪಂಚಾಯತ್ ತೂವೊಡು. ಎಂಕ್ ದೂರು ಕೊರ್ನಲಾಗ್ಲಿ ಪಂಚಾಯತ್ ಆಗ್ಲಿ ಬರ್ಪೋ ತೂಪಂದು ಉಂಟು ಅಂತಂದೆ ಬರ್ಪುನಾಗ್ಲಿ ಏರ್ಲಿ ಇಜ್ಜಿ. ಇನಿ ಮೆಂಬರ್ನಾಗ್ಲು ಬರೋಡಿತ್ತಿನ ಪಂತನ ಮೆಂಬರ್ನಾಗ್ಲಿ ಬಲೆ ಉಂಡದು. ಇನಿ ದಾಯ ಬತ್ತಿಜೇರು ಮೆಂಬರ್ನಾಗ್ಲಿ ಅಂಚೆ ಅಧ್ಯಕ್ಷರ ದಾಯ ಬತ್ತಿಜೇರಿ ಇಡೀ నేను ತೂವೊಡ್ಚೆ. ಈತ ಜನ ಸೇರಿದ ಮುಲ್ಪ ದಾಯಗ್ ಮೊಕ್ಕಲ ಇಲ್ಲ ಪುನಗಾಪುನ ಮುಳೆಕ್ಲು ಎಂಕ್ಲು ಬೊಲ್ಪು ಬತ್ತದ 10 ಗಂಟೆ ಬರ್ಪ ಬಂತೇರು ಏರು ಬತ್ತೇರು ಇಡೀ ಏರ್ಲ ಬತ್ತಿಜೇರು. ಇತ್ತೆ ನಿಕ್ಲೆ ಲೆಪ್ಪು ನಿಕ್ಲು ಬರ್ತಾರೆ, ಇಜ್ಜಿ ನಿಕ್ಲು ಬರ್ಪಾರೆ ಇಡೀ. ಇನ್ನು ಇಂಚಾನ ಇತ್ತಿನ ಮುಲ್ಪ ಎಂಕ್ಲು ಹುಷಾರು ಜನ ಸುಮಾರು ಜನ ಉಳ್ಳೇರು ಆರೋಗ್ಯ ಜನ. ಎಂಕ್ಲ ವಯಸ್ಸಾಂಡು ಎಲ್ಪ 75 ವಯಸ್ಸಾಂಡು ಇದೇ ಮಾರ್ಗೋಡೆ ಹೆಂಗೆ ಪೋಡು ಎಂಚ ಪೋಡು ಎಲ್ಲ ಬೂಸು ಸಹಿತ ಪುನಃ ತುಂಬಾರಲ್ಲ ಮುಲ್ಪ ಬರ್ಪುನಾಗ್ಲೇರು ಎಡ ಪೋಪುನಾಗ್ಲೇರು ಉಂಟು. ಮಣವಿ ಮಂತ್ರ ರೆಡಿ ಮಲ್ತೊಂದುಲ್ಲ ದುಂಬುಲ ಕೊರ್ತುಂಡು. ಅದು ದುಂಬು ಕೊರ್ತುಂಡ ಮಣವಿ ಅಗ್ಲ ಅಡಿಕೆ ಮಾಡ್ದುಕೊಳ್ಳುತ್ತೀರಿ. ಇತ್ತು ಸುಮಾರು ಮೇಕ್ ಬಿಲ್ಲು ಮಲ್ಪೇರು ಮಾರ್ಗ ಹೋಗುದಂದು ಬಲ್ಲೆ ಎತ್ತುಂಡು ಒಂತೆ ಬಲ್ಲೆ ತೆಪ್ಪೇರು ಬಿಲ್ಲು ಮಲ್ತ ಹೋಗ್ಪೇರು ಒಂತೆ ಶರಳು ಪಾಡ್ಬೇರು ಬಿಲ್ಲು ಮಲ್ತ ಹೋಗ್ಪೇರು. ದುಡ್ಡು ಎಂಕಲ ಹೋಪುಣ ಅಕಲ ದುಡ್ಡು ಎತ್ತಿಂದು.
ಎನ್ನ ಪುದರ್ ಪುಷ್ಪಲತಾ. ಆಂಡ ಈ ರೋಡ್ ಪೋಪುನು ಸುಮಾರು ಜೋಕುಲು ಪೋಪುಂಡು.
ಈ ಇಂದೇ ರೋಡು.
ಅನುಗ್ರಹ ಶಾಲೆ ಓಪನ್.
ಅನುಗ್ರಹ ಶಾಲೆ ಅಡೆ ಮುಟ್ಟ ಪೋಪುನು. ಅಡೆ ಮುಟ್ಟಲ ರೋಡ್ ಇಂಚನೆ ಆತನ.
ಇಂಚಿನ ಆತನದೆ.
ಅಡೆ ಮುಟ್ಟಲ ಇಂಚನೆ ಆತನ ಪೋಪುನು.
ಅವೇ ಎಂಕ್ಲೆಗ್ ಸಮಸ್ಯೆ ಈತೆ. ಎಂಕ್ಲೆಗ್ ನೆಟ ನಡತು ಪೋಪುನಂಚಿನ ಮಾಂದಲೇ ಇಜ್ಜಿ. ಇತ್ತೆ ಮುರಾಣಿಲ ರಡ್ಡ್ ಸೀರಿಯಸ್ ಆದ್ ಕೋಡೆಲ ಒರಿಯ ಹುಷಾರಿಜ್ಜಂದ ಆತುಂಡು. ಬೊಕ ಎಂಕ್ಲೆ ನೀರ್ದ ವ್ಯವಸ್ಥೆ ಮುಲ್ಪ ಸರಿ ಇಜ್ಜಿ. ಎಂಕ್ಲೆತ ಒಂಜಿ 15 ದಿನೊರ್ದಿಂಚಿ ನೀರು ಇಜ್ಜಿ. ಆರೆಗಿತ್ತ ರಾಮಣ್ಣಗ್ಲ ಪಂತನೆ ಮಾತ ಮಂತುಂಡು. ಆತ ನೀವು JCB ಬತ್ತು ಬೇಲೆ ಮಲ್ಪುನಾಗ ಐಕ್ ತಾಗದಿಪ್ಪುಂಡು. ಎಂಕ್ಲು ದೈತ ಮನ್ಪರ ಆಪುಂಡು. ನಿಂಕ್ಲೆ ನೀರು ಪರೋಡ್ಚ ಎಂಕ್ಲಿತ್ತ ದಾರೆ ನೀರು ಬತ್ತಿನೇನೆ ನೀರು ಬರ್ಸದ ನೀರು ಎಂಕ್ಲು ದಿನ ಜೊತ್ತೊಂದುಲ್ಲ. ಎಂಕ್ಲೆಗ್ ಬೇತೆ ಕೊಣದು ಬರ್ಪುನಂಚಿನ ಸಮಸ್ಯೆ ದಲಿಜ್ಜಿ. ನೀರು ಅಲ್ಪರ್ದು ಮುಲ್ಪರ್ದು ಎಂಕ್ಲೆಗ್ ಇತ್ತೆ ರೋಡ್ ನಡತು ಪೋಪುನಂಚಿನ ಸಮಸ್ಯೆ ಆತ ಇಜ್ಜಿ ಪಂಡಿ ಬೊಕ ಎಂಕ್ಲು ದಾಯ್ತ ಮನ್ಪುನ ಮುಲ್ಪ ನತ್ತು ಎಂಕ್ಲು ಅಲ್ತಡಿ ಮುಟ್ಟಲ ಏರಿಗ್ಲ ಆಪುಜಿ. ನೀರು ಇಜ್ಜಿ ಪಂಡಿತ ಎಂಕ್ಲೆಗ್ ಮುಲ್ಪರ್ದು ಆಜಿ ಇಲ್ಲಡೆ ಇತ್ತು. ಇತ್ತೆ ಒಂಜಿ ಐನ್ ಇಲ್ಲ ಸಮಸ್ಯೆ ಎಂಕ್ಲೆಗ್ ಉಂಟು. ಟಚ್ ಬತ್ತನೆ ಇಡ್ತಾರ ಅಂದೆ ಮಾರ್ಗ ಸರಿ ರೋಡ್ ಸರಿ ಇಜ್ಜಂದೇನೆ ಈ ಟಚ್ ಬರೋಡ ಏನಾತ ಈ ಟಚ್ ಕೊನತದ ಆತದ ಮಲ್ಲ ಗಾಡಿ ಕೊಣತ ಪಾಂಡಲ ಐದಾಯ್ತ ಮನ್ಪುನ ಎಂಕುಲು.
ಈ 30 ವರ್ಷದ ರೋಡಿನಲ್ಲಿ ಯಾವುದೂ ಒಂದು ಅಧಿಕಾರಿಗಳು ಬರಲಿಲ್ಲ. ಯಾವುದು ಈಗ ಎಲ್ಲ ಕಡೆಗೆ ಹೋಗಿದ್ದಾರೆ, ಅಧಿಕಾರಿಗಳು ಯಾರಿಗೂ ಬರಲಿಲ್ಲ. ಶಾಲಾ ಮಕ್ಕಳಿಗೆ ತೊಂದರೆಗೆ ಪಾಪದವರು ಮೊನ್ನೆಂದು ದನ್ನಪ್ಪ ಪೂಜಾರಿ ಅಂತವರು, ಜೋಸೆಫ್ ಅವರೊಂದು ಅನಾರೋಗ್ಯದ ಕಾರಣದಿಂದಾಗಿ ಯಾವುದು ಹೋಗಲಿಲ್ಲ. ಇದು ಬುಲೇರದಲ್ಲಿ ಹೋಗಬೇಕಷ್ಟೇ. ಇಲ್ಲಿ 30, 45 ವರ್ಷ, ಇದು 25 ವರ್ಷದ ನಂತರ ಈಗ ಇವಾಗ ಅದು ಮತ್ತೆ ರೋಡ್ ಆಗಿದ್ದು ಡಾಮರೀಕರಣ ಮಾಡ್ತಾರೆ ಇವರು. ಇದು ಯಾಕೆ ಮಾಡುವುದಿಲ್ಲ?
ಒಂದನೇ ವಾರ್ಡ್ ಇದು ಉಜಿರೆ ಗ್ರಾಮದಲ್ಲಿ ಒಂದನೇ ವಾರ್ಡ್, ಫಸ್ಟ್ ವಾರ್ಡ್ ಇದೆ. ಮತ್ತೆ ಇಲ್ಲಿಂದ ಆಚೆ ಆ ಕಡೆ ಹೋಗುದು ಯಾಕೆ ಸ್ಪಂದನೆ ಕೊಡ್ತಿಲ್ಲ ಇವರು? ಪಂಚಾಯತಿಯವರು ಕೊಡಬೇಕು. ನಾವು ಹೇಳ್ತೇವೆ, ಹೇಳಿ ಹೇಳಿ ಸಾಕಾಯಿತು. ಇನ್ನು ಏನು ಮಾತಾಡಿದರೆ ನಾವು ಮಾತಾಡಿದ್ರೆ ಹೇಳ್ತಾರೆ ಅವರು ಒಬ್ಬನೇ ಮಾತಾಡೋದು, ಒಂದನೇ ವಾರ್ಡ್ ನಾನು ಒಬ್ಬನೇ ಮಾತಾಡೋದು ಅಂತ ಹೇಳ್ತಾರೆ. ನಾನು ಸಹ ಅದಕ್ಕೆ ಬಿಟ್ಟಿದ್ದೇನೆ. ಇವರು ಎಲ್ಲರ ಅಭಿಪ್ರಾಯ ಇಷ್ಟೇ. ಒಳ್ಳೆ ಅಧಿಕಾರಿಗಳು ಇದು ಕೇಳಬೇಕು. ಅಧಿಕಾರಿಗಳು, ಶಾಸಕರು, ಪಂಚಾಯತಿ ಮೆಂಬರು, ಅಧ್ಯಕ್ಷರು ಎಲ್ಲ ಇದನ್ನು ದಯವಿಟ್ಟು ಕೇಳಿ ಇನ್ನಾದರೂ ಇದಕ್ಕೆ ಸ್ಪಂದನೆ ಕೊಡಬೇಕು. ನೋಡಿ, ನಾನು ಸ್ಕೂಲ್ ಟ್ರಿಪ್ ಮಾಡುವನು, ಇಲ್ಲಿ ಬರಲಿಕ್ಕೆ ಆಗುದಿಲ್ಲ. ಮಕ್ಕಳನ್ನು ಅಲ್ಲಿವರೆಗೆ ಕರ್ಕೊಂಡು ಬರ್ತೇವೆ ನಾವು. ನಾನು ಅಥವಾ ನನ್ನ ಮಕ್ಕಳು ಬರೋದು ಪಲ್ಟಿ ಆಗ್ತದಾ ಇರ್ತದೆ. ನಾನು ಒಟ್ಟು ಮಕ್ಕಳನ್ನು ನಡೆಸಲಿಕ್ಕೆ ಆಗುದಿಲ್ಲಲ್ಲ. ತಿಂಗಳಿಗೆ ಕೊಡುವುದಾದ್ರೆ ನಾವು ನಡೆಸಲಿಕ್ಕೆ ಆಗ್ತದೆ ಅವ್ರಿಗೆ? ಇಲ್ಲ. ನಾವು ಹೊರಳಾಡಿಕೊಂಡು ಗಾಡಿಯೆಲ್ಲ ರಿಪೇರಿಕೊಂಡು ಎಲ್ಲ ಕಟ್ಟು ಮಾಡಿ ಬರ್ತೇವೆ ನಾವು ಕಷ್ಟದಿಂದ. ಯಾಕಂದರೆ ಇನ್ನು ನಾವು ಹೀಗೇನೆ ಇದ್ರೆ ಸುಮ್ಮನೆ ಕೂರುವುದಿಲ್ಲ. ಯಾಕಂದ್ರೆ ಒಂದನೇ ವಾರ್ಡಲ್ಲಿ BJP ಆಗಲಿ ಕಾಂಗ್ರೆಸ್ ಆಗಲಿ ಇಬ್ಬರಿಗೆ ಇದು ಕಿವಿ ಮಾತು. ನಾವು ಪಕ್ಷದವರಲ್ಲ, ನಾವು ಯಾರು ಕೈಯಾಳು ಅಲ್ಲ, ನಾವು ಪಕ್ಷದವರಲ್ಲ. ಇದು ಯಾಕೆ ಗೊತ್ತು ಹೇಳುದು? ನಾವು ಮಾತಾಡಿದ್ರೆ ಸ್ಟ್ರೈಟ್ ಮಾತಾಡೋದು. ಯಾಕೆ ಅದನ್ನು ನಾವು BJP ಒಟ್ಟು ಹೋಗುದಿಲ್ಲ. ಯಾರು ಚಂದ ಮಾಡಿ ಇದನ್ನು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಎಲ್ಲ ಸೇರಿಸಿ ನಾವು ಒಂದು ಇಷ್ಟು 30 ಮನೆಗಳಲ್ಲಿ ಅದು ಅವರಿಗೇನೆ ಹಾಕಿಸ್ತೇವೆ, ಗ್ಯಾರಂಟಿ. ಯಾರು ಇದನ್ನು ಅಭಿವೃದ್ಧಿ ಮಾಡ್ತಾರೆ ಅವರಿಗೇನೆ. ಮತ್ತೆ ಶಾಲೆ ಮಕ್ಕಳಿಗೆ ಅಷ್ಟೇ, ಕಷ್ಟದಿಂದ ಬರುವವರು. ಮೊನ್ನೆಯಿಂದ ಒಂದು 50,000 ಅವರು ಈ ರೋಡಿಗೆ ಹಾಕಿದ್ದಾರೆ. 1.5 ಲಕ್ಷ ಮಾಡುವುದೊಂದು ಅಭ್ಯಂತರ ಇಲ್ಲ. ಅದು ಇವು ಅವರು ಮಾಡುವುದು ಅಂತ ನಾವು ಏನೂ ಇಲ್ಲ. ಅವರು ಪಾಸ್ ಆಗಿದೆ, ಮಾಡಿದ್ದಾರೆ. 1 ಲಕ್ಷ ಇತ್ತಂತ ಹೇಳಿದ್ರು, ಹಾಗೆ 1.5 ಲಕ್ಷ ಇಟ್ಟಿದ್ದಾರೆ. ನಾವು ಅಡ್ಡ ಬರುವುದಲ್ಲ ಅದಕ್ಕೆ. ಯಾಕೆ ಅವರು ಅವ್ರದ್ದು ನೋವು ಎಂತ ಗೊತ್ತುಂಟ? ಇಲ್ಲಿ ನಾಗರಿಕ, ಇಲ್ಲಿ ಜನಗಳದ್ದು ನೋವು ಎಂತಾದ್ರೆ ಇಲ್ಲಿ ಇಷ್ಟು ಹೋಗಿದೆ, ಅಲ್ಲಿ 1.5 ಲಕ್ಷ ಯಾಕೆ ಅಂತ ಅವರು ಹೇಳುದು, ಗೊತ್ತಾಯ್ತಾ? ನಾನೇ 1.5 ಲಕ್ಷ ಮಾಡಿದ್ರೆ ಮಾಡಲಿ, ಇದಕ್ಕೊಂದು ವ್ಯವಸ್ಥೆ ಏನಾದ್ರು ಮಾಡಬೇಕಲ್ಲ, ಅವರು ಕಾಣ್ಬೇಕಲ್ಲ. ಶಾಸಕರಾಗಲಿ ಯಾವುದು ಯಾರೇ ಶಾಸಕರಾಗಲಿ ಯಾರೇ ದಯವಿಟ್ಟು ಇಲ್ಲಿ ಯಾರಿಗೆ ಯಾರಿಗೆ ಇದು ಹೋಗ್ಲಿಕ್ಕೆ ಆಗುದಿಲ್ಲ. ತಕ್ಷಣವೇ ಇವತ್ತಾದರೆ ಇನ್ನು ಇಷ್ಟುವರೆಗೆ ಒಂದನೇ ವಾರ್ಡಿಂದ ಯಾವುದು ಪ್ರತಿಭಟನೆ ಆಗಲಿ. ಇದು 30 ವರ್ಷದ ರೋಡು, 1 ವರ್ಷದ 2 ವರ್ಷದ ರೋಡಲ್ಲ, ಇದು 30 ವರ್ಷದ್ದು. ಯಾಕೆಂದ್ರೆ ಇಲ್ಲಿಗೆ ಹೋಗುವಂಥ ಮಕ್ಕಳು ಎಷ್ಟಿದ್ದಾರೆ? 30ರಿಂದ 40 ಮಕ್ಕಳು, 50 ಮಕ್ಕಳು ಇರ್ತಾರೆ. ಅನುಗ್ರಹ ಆಂಗ್ಲ ಮಾಧ್ಯಮ ಶಾಲೆ, ಜನಾರ್ದನ ಶಾಲೆ, ಇಲ್ಲಿಂದ ಅನುಗ್ರಹ ಇದು SDM ಶಾಲೆ ಎಲ್ಲ ನೀವು ಬೇಕಾದ್ರೆ ನೋಡಿ. ಕಸದ ಗುಂಡಿ ಒಂದನೇ ವಾರ್ಡ್, ಇದು ಫಸ್ಟ್ ರೋಡು, ಫಸ್ಟ್ ರೋಡಿನಲ್ಲಿ ಇದು ಯಾರಿಗೆ ನಾನು ಒಳ್ಳೇದೇ, ಯಾರನ್ನು ದೂಷಣೆ ಮಾಡಿ ನಮಗೆ ಯಾವನೂ ಇದಿಲ್ಲ. ತಕ್ಷಣ ಅಧಿಕಾರಿಗಳು, ಮೆಂಬರ್ಗಳು, ಪಂಚಾಯತ್ ಅಧ್ಯಕ್ಷರು, PDO ಎಲ್ಲ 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 ಹೋಗ್ಲಿ ಹೋಗುದಿಲ್ಲ. ಸಣ್ಣ ರೋಡು ಗುಂಡಿ ಆದ್ರೆ ಹೋಗುದಿಲ್ಲ, ಅಧ್ಯಕ್ಷರು ಹೋಗ್ತಾರೆ. ಯಾಕೆ ನಾನು ಇವ್ರ ಹತ್ರ ನಾಗ ಎಲ್ಲ ಹೇಳುದು, ಇವತ್ತು ಬರ್ಬೇಕಿತ್ತು ಅಧ್ಯಕ್ಷರು, ಯಾಕೆ ಬರಲಿಲ್ಲ? ಬರ್ಬೇಕಿತ್ತಲ್ಲ ಇವತ್ತು. ನೋಡಿ, ಒಂದು ಪ್ರತಿಭಟನೆ ಆಗ ಇದು ಮನವಿ ಕೊಟ್ಟರೆ ಈಗ ಕಡಲೆ ತಿಂದು ಬಿಸಾಡಿದ ಹಾಗೆ. ಇದು ಮನವಿ ಎಷ್ಟು ಸಲ ಆಗಿದೆ, ಇದು ಈಗಲ್ಲ ಆದದ್ದು. ನಾನು 5ನೇ ಕ್ಲಾಸ್ ಇರುವಾಗ ಇದು ರೋಡ್ ಆಗಿದೆ.
ಗೊತ್ತಾಯ್ತಾ? ಈ ವರ್ಷದ ರೋಡಲ್ಲ ಇದು ನೋಡಿ. ಯಾವುದು ಬೇಕಾದರೆ ಇದು ಡಂಪಿಂಗ್ ಏರಿಯಾ ಅಂತ ಇದ್ದರೆ ಇದು ಫಸ್ಟ್ ರೋಡು. ಮತ್ತೆ ನೋಡಿ, ಎಲ್ಲ ಪಾಸ್ ಆಗ್ತದೆ. ಅವರು ಡಾಮರ, ನಾವು ಕಾಂಕ್ರೀಟ್ ಅಂತ ಹೇಳುದಿಲ್ಲ, ಡಾಮರ್ ಹಾಕಿ ಕೊಡಲಿ. ಅವತ್ತಿಂದ ಹೇಳ್ತಾರೆ ಡಾಮರ್ ಹಾಕಿ ಕೊಡ್ತೇನೆ. ಇದು ಬಂದವರು ಹೇಳ್ತಾರೆ, ಬಿಜೆಪಿ ಅವರು ಹೇಳ್ತಾರೆ, ಕಾಂಗ್ರೆಸ್ ಅವರು ಹೇಳ್ತಾರೆ, ಬಂದರೆ ನಾವು ಡಾಮರೀಕರಣ ಮಾಡ್ತೇವೆ, ಜಲ್ಲಿ ಹಾಕ್ತೇವೆ. ಇಷ್ಟವರೆಗೆ ಯಾರು ಸ್ಪಂದನೆ ಕೊಡಲಿಲ್ಲಲ್ಲ. ನಾವು ಯಾರಿಗೆ ಯಾರಿಗೆ ಆದ್ರೂ ತೊಂದರೆ ಇಲ್ಲ. ನಾವು ನಾಗರಿಕರು, ನಾವು ಯಾರ ಒಟ್ಟಿಗೆ ಹೋಗುವವರಲ್ಲ. ಎಂಥ ಸ್ಪಂದನೆ ಒಳ್ಳೆಯದು ಯಾವುದು ಗೊತ್ತಿಲ್ಲ. ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ, ದಯವಿಟ್ಟು ಇನ್ನಾದರೆ ಎಚ್ಚೆತ್ತುಕೊಳ್ಳಿ. ಇದು ಮಾಡದಿದ್ದರೆ ನೆಕ್ಸ್ಟ್ ಚುನಾವಣೆಯಲ್ಲಿ ನಾವು ಇದು ನಿಮಗೆ ಪಾಠ ಕಲಿಸ್ತೇವೆ. ಹಾಗೆ ಇದು ಎಚ್ಚೆತ್ತುಕೊಳ್ಬೇಕು. ಯಾಕೆ ಅಂತ ಇಷ್ಟವರೆಗೆ ಮಾಡಲಿಲ್ಲ ಯಾರು. ಯಾಕಂದ್ರೆ ಇಲ್ಲಿ ಯಾರು ಮಾತಾಡಲಿಕ್ಕೆ ಅಷ್ಟು ಕಲ್ತವ್ರು ಏನಿಲ್ಲ. ನಾವು ಸಹ ಕಲ್ತವರಲ್ಲ. ನಾವು ಮಿಡ್ಲ್ ಕ್ಲಾಸಿಂದ ಬಂದವರು, ನಾವೇನು ದೊಡ್ಡವರಿಂದ ಬಂದವರಲ್ಲ. ಎಲ್ಲರಿಗೂ ನಾನು ಇದೇ ರೋಡಲ್ಲಿ ಸಂಜೆವರೆಗೆ ಸ್ಕೂಲ್ ಟ್ರಿಪ್ ಮಾಡ್ತೇನೆ, ಹೊರಡಾಡಿಕೊಂಡು ಹೋಗುದು ನಾನು. ಯಾಕೆ ಅಂತ ಎಲ್ಲರಿಗೆ ತೊಂದರೆ ಆಗಬಹುದು, ಇದು ಆಗಲಿಕ್ಕೆ ಬಾರ್ದು. ಯಾರಿಗೆ ಅದು ಉಪಕಾರ ಆಗಬಹುದು, ಇವರು ಉಪಕಾರ ಮಾಡಲಿ. ಏನು ಹೇಳ್ತೇವೆ ನಾವು? ಯಾರಿಗೇ ಆಗಲಿ, ಸೊ ಅಧಿಕಾರಿಗಳಿಗೆ ಆಗಲಿ, ಶಾಸಕರೊಂದು ನೋಡಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಒಳ್ಳೆಯದು. ಇಲ್ಲಾಂದರೆ ನೆಕ್ಸ್ಟ್ ನಾವು ಇದ್ರೆ ಶಾಸಕರು ಒಂದು ಮನವಿ ಕೊಡ್ಲಿಕ್ಕೆ ಉಂಟು.
ಉಜಿರೆ ಗ್ರಾಮದ ಡಂಪಿಂಗ್ ಯಾರ್ಡ್ ಅವಲ ಮಲ್ಪುನ ಗುಡ್ಡದ ಕೊಡಿಟು ಡಂಪಿಂಗ್ ಯಾರ್ಡ್. ಎಂಕ್ಲೆಗ್ ಈ ಬೈಲಿಗೆ ನೀರು ಸ್ಟಾರ್ಟ್ ಆಪ್ನ ಮುಲ್ಪಾರ್ದು ಸ್ಟಾರ್ಟ್ ಆಪ್ನ ಒಂಜಿ ಸಾಧಾರಣ ಒಂಜಿ 10-15 ಇಲ್ಲುಂಡು ತಿರ್ತು. ಅಲ್ಪದ ಈ ತೋಡು ಅಕ್ಲೆನ ಗುವೆಲ್ದ ಐಟೆ ಪೂರ ಇಪ್ಪುನ ಪೂರ. ಒಂಜಿ ಮಂಡಲ ಪಂಚಾಯತ್ ಇರ್ತು ಗುವೆಲ್ದ ನೀರ್ಲ ಟೆಸ್ಟ್ ಮಲ್ತಿಜೆರ್. ನೆತ್ತ ನೀರು ಒಂಜಿ ಟೆಸ್ಟ್ ಮಲ್ತಂಡ ಆ ನೀರು ಎಂಚ ಉಂಡು ಒಂಜಿ ನಮಕ್ ಶುದ್ಧ ಉಂಡ ಇಜ್ಜ ಅಂದ್ ಎಂಕ್ಲೆ ಗೊತ್ತಾಪುಂಡು. ಒಂಜಿ ದಾದ ಪಂಡ ಈತ್ ಆ ಕಜಾವ್ ತೋಜುಂಡು ಐಟ್ ಒಂಜಿ 40 50 ನಾಯಿಲು ಇಪ್ಪ. ನೇ ಇಂಬೆರೆಗ್ ನಾಯಿ ತುಚ್ಚಿದನು ಈ ಸಾದಿಲ್ ಪೋನಾಗ ಗೊತ್ತಾಂಡಿ. ನೆಟ್ಟು ಏತು ಜೋಕುಲು ಪೋಪೇರು, ಏತು ಮಲ್ಲಾಗ್ಲು ಪೊಂಜಾಗ್ಲು, ನೆಟ್ ಏತು ಜನ ಪೋಪೇರು ಪಂಡ ಸಾಧ್ಯ ಇಜ್ಜಿ. ಎಲ್ಲ ದಾನಿ ದಾದ ನಾಯಿಲು ಬತ್ತು ಅಟ್ಯಾಕ್ ಮಲ್ತು ಕೆರ್ನು ನಾಯಿಲು ಮನುಷ್ಯನ್. ಅಪಗ ಜವಾಬ್ದಾರಿ ಏರು? ನೆಕ್ ಈತು ಮಲ್ಲ ಕಾಂಪೌಂಡ್ ಪೂರ ಓಪನ್ ಎಂದು ಕಾಂಪೌಂಡ್ they ಅಲ್ಲು ಓಪನ್. ಇನಿ ಒಂಜಿ ನಾಯಿ ಇಜ್ಜಿ, ಇಜ್ಜನ ನಾಯಿಲು ರಾಸಿ ನೆಟ್ಟು. ಅವಲ ಬುಕ್ಕೊಂಜಿ ವಿಷಯ, ಮಂಡಲ ಪಂಚಾಯತ್ ಒನ್ಪೇರು ಎಂಗ್ಲು ಈತು ಗೊಬ್ಬರ ಮಲ್ತ ಗೊಬ್ಬರ ಮಲ್ತದೆ. ಗೊಬ್ಬರ ಹಿಂದಿ ಮುಲ್ಪಾರ್ದೆ ಬಟ್ಟಿನ ಬಾರ್ದು ಕೊಣಾರು ಗೊಬ್ಬರ ಗೊತ್ತಾಂಡಿ. ಮುಲ್ಪಾರ್ದಿ ಪೂರ ನಾಟಕನೇ. ಓವು ನಾಟಕ ಪಂಡ ನಾಟಕ. ಅಗ್ಲು ಪನ್ನೆಗೆ ಉತ್ತರ ಅಧಿಕಾರಗಳು ಬರ್ಪೇರು ತೊಯ್ಪಬೇರು. ಇನ್ನು ಗೊಬ್ಬರ ಮಲ್ಪಂಡ ಇಂಚಾನ ನಿನ್ನ ನನ್ನ ದಾದ ಮಲ್ಪೇರು ಅಣ್ಣ JCB ಕೊಣಪೇರು ನಿನ್ನ ಮುಚ್ಚಿದ ವಾಡ್ಬೇರು ಅಡಿಗೆ ಆಡಿಗೆ ಉಜ್ಜಿರದ ಕಜಾವ್ದ ಘಟಕಡ ಭಾರಿ ಕ್ಲೀನ್ ಆವೊಂದುಂಡು ಬೇಲೆ ಅಂದು. ಅದೇ ನನೊಂಜಿ ಬಿಲ್ಡಿಂಗ್ ಮಲ್ತೇರು ಏತೋ ಕೋಟಿದ ಮಿತ್ತದ ತುಲಿ ಐಟ್ ಒಂಜಿ ಕಡ್ಡಿ ಕಜಾವ್ ಮಲ್ತ ಇಜ್ಜೀರು. ಅಂಚ ಆತ್ಮಲ್ಲ ಬಿಲ್ಡಿಂಗ್ ಮಲ್ಪಂಡ ಈ ಕಜಾವ್ ಮುಲ್ಕೊಳದ್ ಪಾಡ್ಬೇರೆ.
ಅವಳು ಇತ್ತ ಎನ್ನಡ ವಿಡಿಯೋ ಉಂಡು. ಪೊಂಜನಗಳು ಒಂದು ಗೋಣಿಡು ಕೊಣತ್ತು ಪಾಡ್ನ ಇಡೆ ಒಡೆಗೆ ಈ ಡಂಪಿಂಗ್ ಯಾರ್ಡ್. ಬುಕ್ ಒಂಜಿ ವಿಷಯ ನೆಟ್ ಈತ್ ಮರ ಇತ್ತು ಪೂರ ಗೌರ್ಮೆಂಟ್ ಬೇತೇರನ ಮರ ಕಟ್ತದ ಪಾಡಿಯರ್ನ ಅಕ್ಲೆ ಮಿತ್ತ ಕಂಪ್ಲೇಂಟ್ ಆತು. ಮಂಡಲ ಪಂಚಾಯತ್ ಮೊಗುಲೆ ಕಟ್ತದ ಈತ್ ಪೂರ ಆತಂದು ಏರ್ನ ಮಿತ್ತನ ಕಂಪ್ಲೇಂಟ್ ಆತಂದ ಎಂಚಿನ ಆತಂದು ತುಲೆ ಲೆವೆಲ್ ಆತಂದು ಮರ ಪೂರ. ಇತ್ತ ಕಂಪೌಂಡ್ ಕಂಪೌಂಡ್ ಒಂದು ಗೊತ್ತಾಪುಚಿ ಇಂದು ಓ ಈ ಬಲ್ಲೆ ಬರ್ತದೆ.
ಕಂಪೌಂಡ್ ಸೂಮು ದೀತೆರ್.
ಫುಲ್ಲು ಈ ನೀರು ಪೂರ ಅಂತ ಮಿತ್ತ ನೀರು ಬರುಂಡತಿ, ನೀರು ತಿರ್ತೆ ಬರ್ಪುನ, ಆ ಕಜಾವದ ನೀರು ಪೂರ ತಿರ್ತೆ ಬರ್ಪುನ. ನೆಕ್ ಕಾರಣ ಏರು? ಈತ ಸೀಕ್ ಪೂರ ಬರೋದುಂಡು. ನೆಕ್ ಮಂಡಲ ಪಂಚಾಯತ್ ಸೀಕ್ ಕೊರ್ಪುನತೆಂದು ಪರಿಹಾರ ಮಲ್ಪುನತ್ತು ನರಮನೆಗೆ ಪತ್ತವನಿ ಸೀಕ್ ವಿಷಯ ತುನೆ ನಿಕ್ ಕರೆಕ್ಟ್ ಒಂದು ಕೊರಡು ಮಂದ್ರ ಏಪಂಡ ಸಾರ್ವಜನಿಕ ತೊಂದರೆ ಮಲ್ಪುನತ್ತು ಸಾರ್ವಜನಿಕ ಬೋದು ಆಗ್ಲೇ ರಕ್ಷಣೆ ಮಲ್ಪೋಡು ಗೌರ್ಮೆಂಟ್.